ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Mummy ಎದ್ದಾಡ್ರಿ ನನ್ನ ಮಗಳೀಗ 9 ಗಂಟೆಗೆ ಎದ್ದಾಳ, ಮಲ್ಕೋತಾಳೆ ಈಗ ಸದ್ದ. ಮಲ್ಕೊಳ್ಳೋದು ನಿದ್ದೆ ಬಂದೈತಿ ಈಗ, ಕಣ್ಣು ತಿಕ್ಕೊಳಕತ್ತಾಳ. ಇವಾಗ ನೋಡ್ರಿ ಬೆಳಿಗ್ಗೆ ಆಗಿದೆ, 11 ಗಂಟೆ ಆಗೈತಿ ಈಗ. ಈಕಿನೂ ಬಟ್ಟೆ ಮತ್ತು ನಮ್ಮ ಬಟ್ಟೆನೂ ಇದ್ದು ಒಗದ ಒಣಾಕಿ ನಾಷ್ಟ ಅನ್ನೋದು ಮಾಡ್ಕೊಂಡು ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡಿ ನಾನು. ಮಮ್ಮಿ ಈಕಿನ ಮಲಗಿಸ್ಬಿಟ್ಟು ಆಮೇಲೆ ಮಧ್ಯಾಹ್ನ ಅಡುಗೆ ಅದು ಮಾಡ್ಕೋಬೇಕು. ಇವತ್ತು ನಮ್ಮ ಮನೆಯವರಿಲ್ಲ, ಅವರು ವರ್ಕಿಗೆ ಅಂತೇಳಿ ಹೋಗ್ಯಾರ ಹೊರಗೆ. ಅಮ್ಮ ಅಮ್ಮ ಮಮ್ಮಿ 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 ಅಯ್ ನೋಡಿಗ ಇಲ್ಲ ನೋಡಿ, ಅಯ್ ಇಲ್ಲ ನೋಡಮ್ಮ ಮಮ್ಮಿ ನೋಡಿಗ. ಈ ಕಂಡ್ರನ ನೋಡಿದ್ ಬಿಡ್ಬೇ ನೀನು, ಕಣ್ಣಿಗೇನು ಪಿಳ್ಕುಸಟ್ಟು ಒಂದು ಕಣ್ಣು ನೋಡಿದ್ರೆ ಒಂದೇ ಕಡೆ ನೋಡ್ತಾ. ಹಾಂ, ಶಂಡಿ ಮಾಡ್ಕೊಂಡೆ ಸಣ್ಣ ಶಂಡಿಕ್ಕಿದೆ. ಹಾಯ್ ಮಾಡಮ್ಮ, ಹಾಯ್ ಮಾಡೋರಿಗೆ. ಹಾಯ್ ಗಾಯ್ಸ್ ಅನ್ನಮ್ಮ, ಹಾಯ್ ಫ್ರೆಂಡ್ಸ್. ಅವ ಮಮ್ಮಿ ಮಮ್ಮಿ ರೀ. ಓ ನಮ್ಮದ ನೋಡೋದು ನೀನು. ಆ ಬಂಗಾರಿ ಓನ್ರಿ ಅಮ್ಮ ಮಾಡಕತ್ತೀರಿ ನೀವು? ಯಾವಾಗ ಮಕ್ಕೊಂತೀರಿ, ಯಾವಾಗ ಹೇಳ್ತೀರಿ, ಏನು ನಿಮ್ದು ಕತಿ? ಆ ಅಯ್ಯ ನಗುತ್ತಾಳ, ಅಯ್ಯ ನಗಿತೈತ್ಯಾ ಬಂಗಾರ ಗಿಂಡಿ. ಅವ್ ಅವ್ವ ಅವ್ವ ಅಮ್ಮು ಅಮ್ಮೂರಿ ಬಂಗಾರಿ. ಸ್ಮೈಲಿ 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 ಮಾಡಮ್ಮ, ಸ್ಮೈಲಿ ಪ್ಲೀಸ್.
ಹಾಗ ಹಾಗ ಏನ್ರಿ ಅಮ್ಮ ದೌಡಿ ಕಸ್ತೀರೇನ? ಏಯ್ ಬಡಿಲ್ಲ, ಏಟ್ ಹಾಕ್ಲೇನು ನಿಮ್ಗೆ? ಹೇಟ್ ಹಾಕ್ಲೇನ? ಹೇಟ್ ಹಾಂ ಬಿಡ್ಲ ನಿಮ್ಗೆ? ಹಾಂ ಬಂಗಾರ್ಯಾರ ನೋಡ್ತೀರನ? ಹವಾರು ನೋಡಕತ್ತೀರಲ್ಲ, ಮಮ್ಮಿ ನೋಡಿಲ್ಲನ? ನೋಡಿಲ್ಲ? ಹಾಗೆ ಹಾಗೆ ಅಳ್ತಿ ಏನು ಬಂಗಾರಿದು ಶಿಂಗಾರಿದು ಯಾವಾಗ ಹೇಳ್ತೀರಿ, ಯಾವಾಗ ಮಕ್ಕೊಂತೀರಿ? ಆ ಹಿಂಗೆ ಮಕ್ಕೊಂದಿರ್ತಾರ್ರಿ ಅಂತ ಅನ್ನೂರಾಗ ಎದ್ಬಿಟ್ಟಿರ್ತೀರಿ. ಹಾಂ ಕೋಳಿ ನಿದ್ದೆ ನಿಮ್ದು ಅಲ್ಲ ಮಮ್ಮಿ? ಕೋಳಿ ನಿದ್ದೆ ಮಾಡ್ತೀರನ? ಏನು ಕೋಳಿಗೆ ಕೋಳಿ ಬಂದು ಕೂಗುತ್ತಾನೆ ಕಿವ್ಯಾಗ? ಹೈ ಹೂವ ಹೊಡಿತೀರೇನ? ಹೊಡಿತೀರೇನ ನಮ್ಮನ್ನ? ಹೂವ ಹೂವ ಮಕ್ಕೊಂತೇನೆ, ನಿದ್ದೆ ಬಂದಿಲ್ಲ? ನಿದ್ದೆ ಬಂದಿಲ್ಲನ? ಹೂವ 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 ಹೂವ. ಟೈಮ್ 8 ಗಂಟೆ ಆಗಿ ಬಂದತ್ರಿ ಈಗ ರಾತ್ರಿ. ಇವಾಗ ಮಲ್ಕೊಂಡಾಳ. ಅಂದ್ರೆ ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಮಲ್ಕೊಂಡಿಲ್ಲಕ್ಕಿ, ಅದಕ್ಕೆ ಹಾಗಾಗಿ ಈವ್ನಿಂಗ್ ಮಲ್ಕೊಂಡ್ಲು ಸ್ವಲ್ಪ ಹೊತ್ತು, ಒಂದು ಅರ್ಧ ತಾಸು. ಆಮೇಲೆ ಎರೆದ್ರಾತು ಅಂತೇಳಿ ಬಿಟ್ನೆ. ಮತ್ತು ಎದ್ಲು. ಎದ್ದು ಕೊಳನ ನೀರಿಗಿಟ್ಟು ಈಗ ಎರ್ದು ಹಾಕೀನಿ, ಮಕ್ಕೊಳಕತ್ತಾಳ್ರಿ ಈಗಿನ. ನಾನಿನ್ನ ಅಡುಗೆ ಅಂದ್ರೆ ಇವತ್ತು ಅಡುಗೆ ಅನ್ನ ಅಷ್ಟೇ ಮಾಡ್ಕೊಂಡಿದ್ದೆ ಮಧ್ಯಾಹ್ನ. ಅವ್ರು ನಮ್ಮ ಮನೆಯವರು ಇರಲಿಲ್ಲಲ್ಲ, ಹಾಗಾಗಿ ಅನ್ನ ಅಷ್ಟೇ ಮಾಡ್ಕೊಂಡಿದ್ದೆ. ಅನ್ನ ಮೊಸರು ಅದು ತಿಂದೀನಿ. ಅದು ಇನ್ನೂ ಸ್ವಲ್ಪ ಉಳ್ದದ ಅನ್ನ, ಅದನ್ನ ರಾತ್ರಿನೇ ಇವಾಗ ಎಗ್ ರೈಸ್ ಅದು ಮಾಡ್ತೀವಿ. ಮಲಗ್ಸಾಕತ್ತೀನಿ ರೀ ಈಕಿನಿಗೆ. ನಾವು ಡಿಕೆಟ್ ನೋಡಕತ್ತೀವಿ ರೀ ಸದ್ದ. ಟೈಮ್ ಕರೆಕ್ಟ್ 8:05 ಆಗೈತೆ. ಮಲ್ಕೊಂಡಾಳ ನನ್ನ ಮಗಳು. ಮತ್ತು ಬಿಗ್ ಬಾಸ್ ಒಂದು ಮಿಸ್ ಮಾಡಿದ್ರು ನೋಡ್ರಿ. ಸೀಸನ್ ಒಂದು 5-6 ಆಗಿಂದ ಚಾಲು ಮಾಡೀನಿ ನಾನು ನೋಡೋಕೆ. ಅವತ್ತಿನಿಂದ ಹಿಡಿದು ಇಲ್ಲಿವರೆಗೂ 12ರವರೆಗೂ ನಾ ಬಿಗ್ ಬಾಸ್ ಒಟ್ಟ ಅಂದ್ರೆ ಒಟ್ಟ ಮಿಸ್ ಮಾಡಂಗಿಲ್ಲ. ಮತ್ತು ರಿಯಾಲಿಟಿ ಶೋಸ್ ಏನೇನು ಇರ್ತಾವ ನಂಗೆ ಇಂಟ್ರೆಸ್ಟ್ ಭಾಳ ಬರುತ್ತೆ ನೋಡೋಕೆ. ಮಲ್ಕೊಂಡಾಳಂತ ಈಗ ಹೇಳಿದ್ ನೋಡ್ರಿ ನಿಮ್ಗೆ, ಆಗಲೇ ಎದ್ದು ಬಿಟ್ಲ ನೋಡ್ರಿ. ಎದ್ದು ಬಾಯ ಬಳ್ಳಿ ಇಟ್ಕೊಂಡೆ ಹಿಂಗೆ ಮಾಡ್ತಾಳ್ರಿ. ಇದ್ರ ಸಂಬಂಧ ನಾವು ಗ್ಲೌಸ್ ಹಾಕಕತ್ತೀವಿ. 2 ದಿನ ಆಯ್ತು ಈಗ ಹಾಕಕತ್ತ. ಚಾಲು ಮಾಡ್ತಾಳೆ ಈ ಸದ್ದ. ಹತ್ಕೊಳ್ ಮಟ್ಟ ಸಮಾಧಾನ ಆಗಿಲ್ರಿ. ಒದ್ರಿದ್ದ ಒದ್ರಿದ್ದ, ಚೀರಿದ್ದ ಚೀರಿದ್ದ. ಏಮ ಹತ್ಕೋತೀನಿ.
ಯವ್ವ ಮೊಸರು ಗಡಿಗೆ ಎಲ್ಲ ಜೊಲ್ ತಗೊಂಡು ಬಾಯಿ ತುಂಬ ಮಾಡ್ಕೊಂಬಿಡು. ಏನ ಮಮ್ಮಿ? ಹ್ಞೂ, ಅದು ಗ್ಲೌಸ್ ಹಾಕ್ತೀನಿ ತಡಿ ನಿನಗೆ. ಗ್ಲೌಸ್ ಹಾಕಿ ನಿನಗೆ ಅವಾಗ ಮಾಡ್ತೀನಿ ನಿನಗೆ. ಕಲಿಯಾಕತ್ತಿ ನೋಡು, ಒಂದೊಂದು ಒಂದೊಂದು ದಿನ ಒಂದೊಂದು ಕಲಿತೇನ. ಯಾರು ಕಲಿಸ್ತಾರೆ ನಿನಗೆ? ಹಾಂ ಮಮ್ಮಿ, ಡಿಕೆಡ್ ಐತೆ ನೋಡಿ, ಡಿಕೆಡಿಗ ನೀನು ಡ್ಯಾನ್ಸ್ ಮಾಡ್ತೇನಮ್ಮ? ನೋಡಲ್ಲ ನೋಡಲ್ಲಿ.
It was just like I just
ನಾವು ನೋಡ್ರಿ ಡಿಕೆ ನೋಡಕತ್ತೀವಿ ಈಗ. ಟೈಮ್ 8:15 ಆಗೈತಿ ರಾತ್ರಿ.
ಬಾಡಿನೇ ಡಾನ್ಸ್ ಮಾಡ್ತಾರೆ, ನಿಮ್ಮ ಆತ್ಮ ಡಾನ್ಸ್ ಮಾಡುತ್ತೆ ಫೋಕ್ ಅಂತ ಬಂದಾಗ.
ಹೇಯ್ ಮಮ್ಮಿ, ಏಟ್ ನಿನ್ನ ಮಕ್ಕಳದು ನಿದ್ದೆರ ಐತೆ ಇಲ್ಲಮ್ಮ ನಿನಗೆ? ಹೇಳ್ಬಿಡು ನನಗೆ.
ಸೆಲೆಕ್ಟೆಡ್ ಅಲ್ಲ.
ನಾ ಆಗಳ ಜಾಕ ಮಾಡ್ಸತ್ತಿಲ್ಲ, ಏನಾಗುತ್ತಾಳೆ ನನಗೆ? ಏನಂತೀರೇನ ಮಾತಾಡ್ತೀರೇನ ಇಟ್ ಜಲ್ದಿ?
ಹೆಂಗ್ ಮಾಡ್ತಾರೆ, ಆ ಎನರ್ಜಿ
ಅಲ್ಲಮ್ಮ, ಇಲ್ಲ
ಡಾನ್ಸ್ ಮಾಡಬೇಕು.
ಇಲ್ಲ ಅಮ್ಮ, ಹಗ್ಗ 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 ಹೋಗಿ ನಿಮ್ಮ ಮನೆಗೆ.
ಹೇಳ್ತೀನಿ,
ಎಲ್ಲೈತೆ ನಿಮ್ಮ ಮನೆ?
ಚೆನ್ನಾಗಿತ್ತು ರಂಜಿತ್. ಆಕ್ಚುಲ್ ಆಗಿ ಫಸ್ಟ್ ನಂಗೆ ಇಷ್ಟ ಆಯ್ತು ಆಕ್ಚುಲ್ ಆಗಿ.
ಹಾಂ,
ಸರ್, ಅದು
ಅಯ್ಯೋ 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 ಅಲ್ಲ ಮಮ್ಮಿ,
ಒಂದು ವೇಳೆ ಏನಾದ್ರು ಬ್ರಿಲಿಯಂಟ್ ಆಗಿ ಅದು
ನೀನು ಹೋಗ್ಯಾನ ಡ್ಯಾನ್ಸ್ ಮಾಡಕ್ಕ?
ಬಹಳ ಖುಷಿ ಕೊಡ್ತು.
ದುಡ್ಡಿಗೆ ಹೋದ್ಮ್ಯಾಗ ಡ್ಯಾನ್ಸ್ ಮಾಡಕ್ಕೆ ಹೋಗಕತ್ತಿ ಅಮ್ಮ ನೀನು? ಡಿಕೆಡಿಗೆ ಹೋಗತ್ತಿ? ಹಾಂ
ಮಾಡ್ತೀರಾ, ಯಾಕಂದ್ರೆ ಎಲ್ಲರಿಗೂ ಎಲ್ಲ ಫಾರ್ಮು ಗೊತ್ತಿರ್ಬೇಕಂತಲ್ಲ.
ಅಮ್ಮ.
ಬಟ್ ಇವತ್ತು ಎಷ್ಟು ನೀಟಾಗಿ ನೀನು did it very well. Leela ಜೋಳ ಮಾಡಿದೆ. All the best. ನಿಮ್ ತಾಯಿ ಸಪೋರ್ಟ್ ತುಂಬಾ ಚೆನ್ನಾಗಿದೆ.
ಇವಾಗ ಎಗ್ ರೈಸ್ ಮಾಡ್ತಾರಂತ ನಮ್ಮ ಮನೆಯವ್ರು. ಅದಕ್ಕೆ ಸ್ವಲ್ಪ ಇದನ್ನು ಇದ್ದಿದ್ದಿಲ್ಲ, ರೇಷನ್ ತರಕಂತ ಹೋಗ್ಯಾರ.
ಈಗ ಏನ್ ಓದ್ತಿದ್ದೀರಾ ನೀವು?
ಎದ್ದಾಡ್ರಿ ಈಕಿ. ಇವಾಗ ನಾನು ಉಳ್ಳಾಗಡ್ಡೆ ಅದು ಹೆಚ್ಚಿನಿ ಅಂದ್ರೆ ಸ್ವಲ್ಪ ತರಕಾರಿನೂ ಇಲ್ಲ, ಅದನ್ನ ತೊಗೊಂಬರಕಂತ ಹೋಗ್ಯಾರ.
ಸಿಂಗಲ್ ಪೇರೆಂಟ್
ಅಷ್ಟಂದು ಅವ್ರು ಬರೋರಾಗ ನಾನು ಹೆಚ್ಚಿಟ್ಟಿರ್ತೀನಿ. ಹೆಚ್ಚಿದ್ರಂದ್ರೆ
ವೇದಿಕೆ ಮೇಲೆ ಕರ್ಕೊಂಬರೋದಕ್ಕೆ ಎಷ್ಟು ಕಷ್ಟ ಇದೆ ಅಂತ.
ಅವರು ಎಗ್ ರೈಸ್ ಅದು ಮಾಡ್ತಾರೆ. ಮತ್ತು ಆಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಚಾಲು ಆಗುತ್ತೆ. ಬಿಗ್ ಬಾಸ್ ಅಂತ ನಾನು ಮಿಸ್ ಮಾಡೋಕೆ ಹೋಗಲ್ಲ. ಏಯ್ ಏಮ್ಮ ನೋಡು, ಕಕ್ಕೋದಿ ನೋಡು.
ಅವಮಾನ ಮಾಡೋರ್ಗೆಲ್ಲ ಒಂದೇ ಉತ್ತರ, ಸನ್ಮಾನ ಅಷ್ಟೇ.
ಏ ಪೋಲಿ
ಓಕೆನಾ ರಂಜಿತಾ? ಇಷ್ಟು ಸಪೋರ್ಟ್ ಮಾಡುವಂತ ನಿನ್ನ ತಾಯಿ ಬಗ್ಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತೀಯಾ?
ಬಾಸ ನಿನ್ನ. ಹಾಂ, ಏಟ್ ಹಾಕ್ಲ ನಿನ್ಗೆ ಏಟ್? ಈಗ ನೋಡ್ರಿ, ಇದಕ್ಕಂತ ನಾನು ಗ್ಲೌಸ್ ಹಾಕತ್ತೀನಿ. ಈಗ ಬರೀ ತಲೆಯಾಕ ಇಟ್ಕೊಂತಾಳ, ಇಲ್ಲ ಬಾಯಾಕ ಇಟ್ಕೊಂತಾಳ.
ಕೊಡ್ಬೇಕು ಅಂತ ಆಸೆ ಇತ್ತು. ಸೊ ಇವತ್ತು ಅವ್ರನ್ನ ಸ್ಟೇಜ್ ಮೇಲೆ ಕರೆದು ಇವಾಗ ಅವ್ರಂದ್ರೆ ಎಷ್ಟೊಂದ್ ಜನ
ಹ್ಞೂ ಅಯ್ಯ, ಏಟ್ ಹಾಕ್ಲನ? ಹಾಂ, ಏಟ್ ಹಾಕ್ಲ ನಿನಗೆ?
ಕೂತ್ಕೊಂಡು ನೋಡ್ತಾ ಇರ್ತಾರಲ್ಲ, ಹೆಂಗ್ ಹೆಂಗ್ ಮಾತಾಡಿದೀನಿ, ಬಟ್
ಬಾರಿ ಬಡಿಲೇನ? ನೋಡ್ತೇನೆ ಮಗ ಮತ್ತೆ ಏನಾಗುತ್ತಾಳೆ. ಬಡ್ಲೇನ? ಹಾಂ
ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ನಾನು ಕೇಳೋದು, ಏನಾಗಿತ್ತು ನಿಮ್ಮ ತಂದೆಗೆ?
ಆಮ, ಏನು ನೋಡ್ತಿ ಮಕ ಮಕ?
ನೋಡಿಲ್ಲ, ಇದ್ದಾರೆ ಮೇಡಮ್, ಬೇರೆ ಮದುವೆ ಮಾಡ್ಕೊಂಡಿದ್ದಾರೆ.
ಹೇಯ್, ಹ್ಞೂ, ಬೈದ್ರೆ ನಗ್ತಿಯಲ್ಲ ಅಮ್ಮ ನೀನು.
ಆಕೆ ಅವ್ರ ತಂದೆನ ನೋಡ್ಲೇ ಇಲ್ಲ, ನೀವೊಬ್ರೇ ಸಾಕಿರೋದು ಅವ್ರನ್ನ?
ನೋಡೇ ಇಲ್ಲ ಮೇಡಮ್, ನಾನೊಬ್ಳೇ ಸಾಕಿರೋದು.
ಮೇಡಮ್, ನಿಮ್ಮ ಹೆಸರು?
ಸೂರ್ಯ ಅಂತ.
ಅನಸೂಯ ಅಮ್ಮನಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಸಲ್ಯೂಟ್ ಅಪ್ಪ.
Anjita, you very lucky. ಯಾಕಂದ್ರೆ ನಿಮ್ಮ ಅಮ್ಮ ಅಮ್ಮನಾಗಿ, ತಂದೆಯಾಗಿ, ಅಣ್ಣನಾಗಿ, ಸ್ನೇಹಿತೆಯಾಗಿ, ಗುರುವಾಗಿ ಎಲ್ಲಾ ರೀತಿಯಲ್ಲೂ ನಿನಗೆ ರಕ್ಷಣೆ ನೀಡ್ತಾ ಇದ್ದಾರೆ.
ಹಾಂ, ಎಲ್ಲರೂ ಬರ್ರಿ, ಡಿಕೆಟ್ ನೋಡುನು ಅನ್.
ನಿನ್ನ ಜೀವನದ ರಿಯಲ್ ಹೀರೋ.
ಅಲ್ಲಿ ಹಾಕಿದ್ರಿ ಆಗಳೆ ಹಿಂಗೆ ಹಿಂಗೆ ಬಂದ್ಬಿಡ್ತಾವಡ್ರಿ ಈಗ ಹಿಂಗೆ. ಈ ಹುಡುಗಿ ನಾವು ಒಟ್ಟು ಎಲ್ಲಿಯೂ ಸ್ವಲ್ಪ ಬಿಟ್ಟು ಹೋಗ್ತೀವಿ ಅಂತ ಅನ್ನಂಗಿಲ್ಲ ನೋಡ್ರಿ. ಏನ್ರಿ ಕೆಲಸ ಮಾಡಕ್ಕೆ ಹೋಗ್ಬೇಕಂತೇಳಿ ಡಬ್ಬರ ಮಕ್ಕೊಂತಾಳ, ಗೋಣ್ ಮ್ಯಾಕ್ ಮಾಡ್ಯಾರ ಮಕ್ಕೊಂತೈತಿ. ಈಗೇನಿತ್ತು ನೋಡ್ರಿ ಅದ್ರಾಗ ಬರೋದು, ಕೆಳಗೆ ಬರೋದು. ತನ್ನ ಬೆಡ್ ಬಿಟ್ಟು ಚಾಪೆ ಮ್ಯಾಗ ಬಂದಾಳ ಈಗ. ಏಯ್, ಇದ ನೀ ಕೆಲಸ ಮಾಡೋದು ಎಷ್ಟು ಎತ್ತರ ಎತ್ತ ನೋಡ್ರಿ ಈಗ ಗೋಣು. ಏಮ್ಮ
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದ್ಯಾ?
ಹಾಂ ಬರ್ರಿ, ಇದೇ ವಿಡಿಯೋನ ಇಲ್ಲಿಗೆ ಏನು ಮಾಡಕತ್ತೀನಿ. ಯಾಕಂದ್ರೆ ಈಗ ನೆಕ್ಸ್ಟ್ ಬಿಗ್ ಬಾಸ್ ಚಾಲು ಆಗುತ್ತೆ. ಬಿಗ್ ಬಾಸ್ ಅಂದ ಮಿಸ್ ಮಾಡದೆ ನೋಡ್ತೀವಿ ನಾವು. ಹಂಗಾಗಿ ಈಗ ನಮ್ಮ ಮನೆಯವ್ರು ಬರ್ತಾರೆ ಈ ಸದ್ದ. ಇದನ್ನ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹೆಚ್ಚು ಅಂತ ಹೇಳ್ಯಾರ. ಅದನ್ನ ಹೆಚ್ಚು ಕೇಸಿಂದ್ರ ಬಂದು ಹೆಚ್ಚಿಟ್ಟಿರ್ತೀನಿ. ಅವ್ರು ಬಂದ್ಮೇಲೆ ಎಗ್ ರೈಸ್ ಮಾಡ್ತಂತ ಹೇಳ್ಯಾರ ಇವತ್ತು. ಎಗ್ ರೈಸ್ ಅದು ಮಾಡ್ಕೊಂಡು ಊಟ ಮಾಡಿ ಅಟ್ರಂತೆ ಬಿಗ್ ಬಾಸ್ ಚಾಲು ಆಗುತ್ತೆ. ಅದು ನೋಡ್ಕೋತ ಕುಂದಿರ್ತೀವಿ. ಮತ್ತು ಅದಾದಮೇಲೆ ನೈಟ್ ಆಗಿಬಿಡುತ್ತೆ, ವಿಡಿಯೋ ಏನು ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ಈಗ ಏನು ಮಾಡಾಕತ್ತೀನಿ ವಿಡಿಯೋನ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ಲೈಕ್, ಶೇರ್, ಕಮೆಂಟ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಬಾಯ್.